ನೀವು ಹೆಚ್ಚೊತ್ತು ಮಾತಾಡಲ್ಲ ಅಲ್ಲ, ಇಬ್ರು ಮಾತಾಡಲ್ಲ ಅಂತ ಮಾತಾಡ್ಕೊಂಡಿದ್ದೀವಿ. ಅದೇ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ ಅಂತ ಅವ್ರು ಹೇಳಿದ್ರು, ಬಹಳ ಖುಷಿ ಆಯ್ತು ನನಗೆ. ನಮ್ಮ ವಿಶ್ವೇಶ್ವರ ಭಟ್ರು 5 ವರ್ಷಗಳ ಹಿಂದೆ ಒಂದು ಹೆಡ್ಡಿಂಗ್ ಹಾಕಿದ್ರು ಪ್ರಶಸ್ತಿಗಳ ಬಗ್ಗೆ, ರಾಜ್ಯೋತ್ಸವ ಪ್ರಶಸ್ತಿ ಜಾರಿ ಅರ್ಹರಿಗೆ ಮುಂದಿನ ಬಾರಿ ಅಂತ. ಅದು ನನಗೆ ಬಹಳವೇ ಸಮಾಧಾನ ಕೊಡ್ತು. ಕಾಯ್ತಾ ಇದ್ದೆ, ಆದ್ರೂ ಬರ್ಲಿಲ್ವಲ್ಲ ಅಂದೆ. ಪ್ರಶಸ್ತಿ ತಾನೇ ಹುಡ್ಕೊಂಡ್ ಬರುತ್ತೆ, ಆದ್ರೆ ಲೊಕೇಶನ್ ಕಳಿಸ್ಬೇಕು ನೀವು ಅಂತ. ನಿಮ್ಮೆಲ್ಲರ ಅಭಿಮಾನದಿಂದ ಒಂದೆರಡು ಮಾತು. ಈ ಕನ್ನಡ ಬಿಟ್ಟು ಬೇರೆ ಮಾತಾಡ್ತಾ ಇದ್ದೀನಿ, ಯಾಕಂದ್ರೆ ರಾಜ್ಯೋತ್ಸವ ಆದ್ರಿಂದ ಕನ್ನಡ ಬಿಟ್ಟು ಅಂದ್ರೆ ಕನ್ನಡ ಚೆನ್ನಾಗಿ ಬರುತ್ತೆ, ಆದ್ರೂ ಕೂಡ ಯಾವುದೋ ಭಾಷೆಯನ್ನ ಬಹಳ ಕಷ್ಟಪಟ್ಟು ಮಾತಾಡ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಾನು ಕೆಲವು ವರ್ಷಗಳಿಂದ ಅಮೆರಿಕಕ್ಕೆ ಹೋಗಿದ್ದಾಗ ಅಲ್ಲಿ ಇದೇ ತರ ಯಾವುದೋ ಒಂದು ಕಾರ್ಯಕ್ರಮ, ಅಲ್ಲಿ ನನ್ನ ಹೆಂಗ್ ಇಂಟ್ರೊಡ್ಯೂಸ್ ಮಾಡಿದ್ರು ಅಂದ್ರೆ, ಅವರು ಶೇಕ್ಸ್ಪಿಯರ್ ಭಕ್ತರು. ಅವರು ನನ್ನ ಈಗ ನರಸಿಂಹಮೂರ್ತಿಯವರ ಪರಿಚಯ ಅದು. ಅವ್ರು ಪರಿಚಯ ಮಾಡಿದ್ದು ನಿಂತ್ಕೊಂಡ್ಬಿಟ್ಟು ನನ್ನ ಪರಿಚಯ, summer will come again and again ನನ್ನ ಪರಿಚಯ ಅದು. Winter will come again and again, but a man like Narasimhamurthy will not be born again ಅಂತ. ಅವ್ರು ಅಲ್ಲಿಗೆ ಬಿಟ್ಟಿದ್ರೆ ಚೆನ್ನಾಗಿತ್ತು. ಇನ್ನೊಂದು ಲೈನ್ ಬರ್ಕೊಂಡ್ ಬಂದಿದ್ರು, a man like Narasimhamurthy will not be born again because again and again God will not commit the same mistake ಅಂತ. ಈ ಲೆವೆಲ್ಗೆ ಆಂಟಿ ಕ್ಲೈಮ್ಯಾಕ್ಸ್ ಅಲ್ಲಿ ನಾವು ಪರಿಚಯ ಮಾಡಿದ್ರೆ ಕತೆ ಏನು ಅಂತ ನಂಗೆ ಗಾಬರಿ ಆಗುತ್ತೆ. ಎಷ್ಟೋ ಸಲ ಸಪ್ನಾದ ಒಂದು ಕ್ಯಾಲೆಂಡರ್ನ ಕೆಲವು ವರ್ಷಗಳ ಹಿಂದೆ ನಮ್ಮ ಬ್ಯಾಂಕ್ ಮ್ಯಾನೇಜರ್ ಲೇಡಿ ಒಬ್ಬರು ಕೊಟ್ಟೆ, ಹಳ್ಳಿಯಿಂದ ಬಂದವರು, ಡಿಸೆಂಬರ್ ತಿಂಗಳು.
ಬುಕ್ ಮಾರ್ಕರ್ ಇಸ್ಕೋಬೇಕು, ಹಂಚ್ಬೇಕೆಲ್ಲ.
ಆ ಕ್ಯಾಲೆಂಡರ್ ಕೊಟ್ಟಾಗ ಎಲ್ಲ ಈಚೆ ಕಡೆ ನಿಂತಿದ್ವಿ ಕಾರಿಡಾರಲ್ಲಿ. ಅಲ್ಲಿ ರಂಗಯ್ಯ ಅಂತ ಪ್ಯೂನ್, ರಂಗಯ್ಯ ಆಯಮ್ಮನಿಗೆ ಇಂಗ್ಲೀಷಲ್ಲಿ ಮಾತಾಡೋ ತೆವಲು, Rangaiah go and hang this calendar in my room ಅಂತ, ಹೋಗಿ ನನ್ನ ರೂಮಲ್ಲಿ ತಗಲಾಕು ಅಂತ ಹೇಳಿದ್ರು.
Pass ಮಾಡಿ
ಅವ್ನು ಅಲ್ಲೇ ಇಟ್ಕೊಂಡು ನಿಂತಿದ್ದ. If you don't hang this calendar I hang myself ಅಂದು. ಬೇಕಿತ್ತ ಇದು ಅಂತ. ಆಮೇಲೆ ನನ್ನ ಹತ್ರ ಅಮ್ಮ, I have two daughters, both are female only. ಈ ಎಡವಟ್ಟುಗಳು ಯಾಕೆ ನನಗೆ? 1986ರಲ್ಲಿ ಪೇಪರ್ ನ್ಯೂಸ್ ನೋಡಿ ಒಂದು ಲೇಖನ ಮಾಡಿದ್ದೆ ನಾನು. ಅದ್ರಲ್ಲಿ ಏನಪ್ಪಾ ಅಂದ್ರೆ, ನಕಲಿ ಡಾಕ್ಟರ್ಗಳು ಬಹಳ ಕಡೆ ಇದ್ದಾರೆ, ಅವ್ರನ್ನ ಹಿಡಿದಾಕಿತ್ತು ಯಾವುದೋ ಪತ್ರಿಕೆಯಲ್ಲಿ ಬಂತು. ಸರಿ, ಆ ನಕಲಿ ಡಾಕ್ಟರ್ ಒಬ್ಬ ಅನೇಕ ಕಡೆ ಕೆಲಸ ಮಾಡಿ ಫೈನಲ್ ಆಗಿ ಎಲ್ಲೆಲ್ಲೋ ಕೆಲಸ ಮಾಡಿದಾನೆ. ಕಡೆಗೆ ಈ ಬೆಂಗಳೂರಂತ ಶಹರಲ್ಲಿ ಒಂದು ಕ್ಲಿನಿಕ್ ಶುರು ಮಾಡೋದೇ ಬೆಸ್ಟು ಅಂತ ಶುರು ಮಾಡೇ ಬಿಟ್ಟ. ಬಾಡಿಗೆಗೆ ತಗೊಂಡಿದ್ದಾನೆ ಕ್ಲಿನಿಕ್ನ, ಈ ಕಡೆ ಆ ಕಡೆ ಬಾಳೆಕಂಬ ಕಟ್ಟಿದ್ದಾನೆ, ತೋರಣ ಕಟ್ಟಿದ್ದಾನೆ.
ಇಸ್ಕೊಳ್ರ ಮಕ್ಕಳ, ಕೊಡಿ
ಬಂದವರಿಗೆ ಬನ್ನಿ ಸರ್, ಇವತ್ತಿನ ಕ್ಲಿನಿಕ್ ಇನಾಗ್ರೇಷನ್, ಕಾಫಿ ತಗೊಳ್ಳಿ, ಟೀ ತಗೊಳ್ಳಿ, ಬಿಸ್ಕೆಟ್ ತಗೊಳ್ಳಿ. ಪೊಲೀಸರು ಮಾತ್ರ ತುಂಬಾ ಸೂಕ್ಷ್ಮ ಇರ್ತಾರೆ, ಸಣ್ಣ ವಿಷಯ ಸಿಕ್ಕರೆ ಹಿಡಿದಾಕ್ತಾರೆ.
ಹೆಂಗೆ ಕೊಟ್ಕೊಂಡೋಗಿ ಗಣಿ, ಹೆಂಗೆ ಕೊಟ್ಕೊಂಡೋಗಿ.
ಆ ಪೊಲೀಸ್ ಬಂದವರು ಅವನ ಮುಖ ನೋಡಿ, ಇವನ್ ಡಾಕ್ಟರ್ ಅಲ್ಲ, ಇವನ್ ನಕಲಿ, ಇವನ್ ಕೋಟ ಅಂತ ಒಂದು ನಿಮಿಷಕ್ಕೆ ಅವ್ನು ಹಿಡಿದು ಬೇಡಿ ಹಾಕಿದ್ರು. 86ರಲ್ಲಿ ನಡೆದಿದ್ದು. ನಾನು ಅಲ್ಲೇ ಇದ್ದೆ. ಸರ್, ನೀವು ಅವನ ಮಾರ್ಕ್ಸ್ ಕಾರ್ಡ್ ನೋಡಲಿಲ್ಲ, ಯೂನಿವರ್ಸಿಟಿ ಬಗ್ಗೆ ಕೇಳಲಿಲ್ಲ, ಯಾವುದೇ ಒಂದು ಡಾಕ್ಯುಮೆಂಟ್ ಚೆಕ್ ಮಾಡದೆ ಅವನ ಮುಖ ನೋಡಿ ಹೆಂಗ್ ಸರ್ ಗೊತ್ತಾಯ್ತು ನಿಮಗೆ ಡೂಪ್ಲಿಕೇಟ್ ಅಂದಾಗ? ಸರ್ ಆಚೆ ಹೋಗಿ ಬೋರ್ಡ್ ನೋಡಿ ಸರ್, ದೊಡ್ಡ ಬೋರ್ಡ್ ಹಾಕಿದ್ದಾನೆ. ಆಚೆ ಹೋದೆ, ವಿಶ್ವನಾಥ MBBS. ಗೊತ್ತಾಗ್ಲಿಲ್ಲ ಸರ್. ಕೆಳಗಡೆ ನೋಡಿ, ಚರ್ಮ ತಜ್ಞ ಅಂತ ಹಾಕಿದಾನಲ್ವಾ? ಚರ್ಮ ತಜ್ಞ ಇಂಗ್ಲೀಷಲ್ಲಿ ಸ್ಕಿನ್ ಸ್ಪೆಷಲಿಸ್ಟ್ ಅಂತ ಹಾಕ್ಬೇಕು. ಈ ನನ್ನ ಮಗ ಡಿಕ್ಷನರಿ ನೋಡ್ಬಿಟ್ಟು ಲೆದರ್ ಸ್ಪೆಷಲಿಸ್ಟ್ ಅಂತ ಹಾಕಿದ್ದಾನೆ. ಹೆಂಗೆ ಸಿಗಾಕತ್ತೀವಿ ನೋಡಿ ಅಲ್ವಾ? ಸೊ ಇಂಥ ಎಡವಟ್ಟುಗಳು ಸಿಕ್ಕಾಪಟ್ಟೆ ನಾವು ನೋಡ್ತೀವಿ.
ಯಥಾವತ್ತಾಗಿ ಭಾಷಾಂತರದ ಪ್ರಯೋಗ ಇದು.
ಭಾಷಾಂತರ ಪ್ರಯೋಗ. ನನ್ನ ಫ್ರೆಂಡ್ ವಿಶ್ವ ಅಂತೆಲ್ಲ ಕ್ಯಾರೆಕ್ಟರ್ಸ್ ಅಲ್ಲಿ ಬರುತ್ತೆ. ಅವನು PUC fail ಆದ, ಬಟ್ ಒಳ್ಳೆ ಮಾವ ಸಿಕ್ಕ ಅವನು. ಮಾವ ಚೆನ್ನಾಗಿದ್ರೆ ಬದುಕು ಚೆನ್ನಾಗಿರುತ್ತೆ ಅಂತ ಬಹಳ ಜನ ಹೇಳ್ತಾರೆ. ಅವನ ವಿಷಯದಲ್ಲಂತೂ ನಿಜ ಅದು. ನಾನು ಕರೆದ, ಇದು ಕೂಡ 1985-86, ಆಗ ಇನ್ನೂ ಬರೀ ಲ್ಯಾಂಡ್ ಲೈನ್ ಇದ್ದ ಕಾಲ, ಆವಾಗಿನ ಸಂದರ್ಭ. ನನ್ನ ಆಫೀಸಿಗೆ ಬಾ ನೋಡು ಎಷ್ಟು ಜನ ಇದ್ದಾರೆ ಏನು ಅಂತೆಲ್ಲ ಬಲವಂತ ಮಾಡ್ದ. ಅವ್ನು ತೋರಿಸ್ಕೋಬೇಕಾಯ್ತು. ನೋಡು ನೀನು ಓದ್ತಾ ಇದ್ದೀಯಾ ಇನ್ನ, ನಾನು ಆಗ್ಲೇನೆ ಫ್ಯಾಕ್ಟ್ರಿ ಶುರು ಮಾಡಿದ್ದೀನಿ, ನನ್ನ ಆಫೀಸಿಗೆ ಬಾ. ಆಫೀಸ್ ಹೆಂಗಿತ್ತು ಅಂದ್ರೆ ಆ ಕಾಲಕ್ಕೆ ಅದು ಏರ್ ಕಂಡೀಷನ್, ಎಲ್ಲಿ ಕಾಲಿಟ್ರು ಮೆತ್ತ ಮೆತ್ತಿಗಿದೆ ಅಂತದ್ದು. ಹೋಗಿ ಕೂತೆ. ತನ್ನಲ್ಲಿ ಸ್ಟೆನೋಗ್ರಾಫರ್ ಇದ್ದಾರೆ ಅಂತ ಅವ್ನು ತೋರಿಸ್ಕೋಬೇಕಾಯ್ತು. ಆಗ ಸ್ಟೆನೋಗ್ರಾಫರ್ಸ್ ಅಂತಿದ್ರು 86 ಅಲ್ಲಿ, ನೆನಪಿದೆಯಾ? ಬಂದು ಡಿಕ್ಟೇಷನ್ ತಗೊಳ್ಳೋರು. ನರಸಿಂಹಮೂರ್ತಿ ಸ್ವಲ್ಪ ಅಂತ ನನ್ನ ಪೆಂಡಿಂಗ್ ಅಲ್ಲಿ ಹಾಕಿ, ಅಷ್ಟು ಅರ್ಜೆಂಟ್ ಇರಲಿಲ್ಲ ಲೆಟ್ರು, ಅವ್ನು ತೋರಿಸ್ಬೇಕಾಯ್ತು. ಅವನ ಆಫೀಸಲ್ಲಿ ಸ್ಟೆನೋಗ್ರಾಫರ್ ಇದ್ದಾರೆ, ಇವನು ಡಿಕ್ಟೇಟ್ ಮಾಡ್ತಾನೆ ಅಂತ ನಂಗೆ ತೋರಿಸ್ಬೇಕಾಯ್ತು. ಒಂದ್ ನಿಮಿಷ ಇರು, ಕಾಲ್ ಮಿಸ್ ರೀಟಾ. ಪಾಪ ಯಾವುದೋ ಒಂದು ಹುಡುಗಿ ಬಂದು ಆ ಸ್ಟೆನೋಗ್ರಫಿ ಬುಕ್ ಇಟ್ಕೊಂಡು ಎಸ್ ಸರ್ ಅಂತ ಕುತ್ಕೊಳ್ತು. Write a letter to Mister Ramarao. Yes sir. Write a letter to Mister Ramarao and ask him to meet me on Sunday. Okay sir. On Sunday at 4:30. Okay sir. At Bryant Circle. Okay, go and get this typed ಅಂತ. ಅವಳು ಸುಮ್ಮನೆ ಹೋಗಿದ್ರೆ ಚೆನ್ನಾಗಿತ್ತು. ಎಕ್ಸ್ಕ್ಯೂಸ್ ಮೀ ಸರ್ ಅಂದ್ಲು ರೀಟಾ. ಏನು ಅಂದ? ಬ್ರಿಯಾಂಡ್ ಸ್ಪೆಲ್ಲಿಂಗ್ ಏನು ಸರ್? BRI BRY ಅಂತ ಕೇಳಿದ್ಲು. ಇವನು ಗೊತ್ತಿಲ್ಲ ಅದು. ಇವನು ಯಾವಾಗ ಗೊತ್ತಿಲ್ವ ಕನ್ವಿನ್ಸ್ ಮಾಡೋ ಯೋಗ್ಯತೆ ಇಲ್ಲದೆ ಇದ್ದಾಗ ನಾವು ಸಿಟ್ ಮಾಡ್ಕೊಂಡ್ಬಿಡ್ತೀವಿ. What is this sir? You have been working with us for the first 6 months, can't you spell this word ಅಂದ. ಸಾರಿ ಸರ್, ಸಾರಿ ಸರ್ ಅಂದ ಅವನು. ಬ್ರಿಯಾಂಡ್ ಸ್ಪೆಲ್ಲಿಂಗ್ ಹೇಳ್ತಾ ಇಲ್ಲ. ಕಡೆಗೆ ಆಲ್ ರೈಟ್ ಟೇಕ್ ಡೌನ್ ಅಂದ ಇವನು ವಿಶ್ವ. ಅವನು ಬ್ರಿಯಾಂಡ್ ಸ್ಪೆಲ್ಲಿಂಗ್ ಹೇಳ್ತಾರೆ ಅಂತ ನಾನು ಅನ್ಕೊಂಡೆ. Ask him to meet me at Basappa Circle ಅಂತ. ಬೇಕಾಗಿತ್ತು ಇವೆಲ್ಲ ಅಂತ ನನಗೆ ಎಷ್ಟೋ ಸಲ ಅನ್ಸುತ್ತೆ. ಹೀಗೆ ಎಲ್ಲೆಲ್ಲಿ ನೀವು ಇಂಗ್ಲಿಷ್ ಬಳಸ್ಲಿಕ್ಕೆ ಸಾಧ್ಯನೋ ಅದು ಬಳಸಬೇಕು. ಮೈಸೂರು ಬ್ಯಾಂಕಲ್ಲಿ ಕನ್ನಡ ಆಫೀಸರ್ ಆಗಿದ್ದಾಗ ಅನೇಕ ಟ್ರಾನ್ಸ್ಲೇಷನ್ಸ್ ಮಾಡ್ತಾ ಇದ್ದೆ. ಅಲ್ಲೂ ಬಹಳ ಕಷ್ಟ ಇತ್ತು. ಪ್ರಧಾನ್ ಗುರುದತ್ ಅವರು ನಾನು ಗೈಡ್ ಮಾಡ್ತಾ ಇದ್ರು. ಕಡೆಯದಾಗಿ ಪ್ರಧಾನ್ ಗುರುದತ್ ಅವರೇ ಹೇಳಿದ್ದ ಈ ಟ್ರಾನ್ಸ್ಲೇಷನ್ನಿನ ಒಂದು ಎಡವಟ್ಟನ್ನು ನಿಮ್ಮ ಮುಂದೆ ಹಂಚ್ಕೊಂಡು ನೆಕ್ಸ್ಟ್ ಇವರು ಕೊಡ್ತಾ ಇದ್ದೀನಿ. ಅದು ಏನಂತಿತ್ತು ಅಂದ್ರೆ, Curfew was imposed from dawn to dusk in the city ಅಂತ, ಯಾವುದು ಫಾರಿನ್ ವಿಷಯ. ಅದನ್ನು ಇವರು ಅನುವಾದ ಮಾಡಿದ್ದು, ನಗರದಲ್ಲಿ ಡಾನ್ ನಗರದಿಂದ ಡಸ್ಕ್ ನಗರದವರಿಗೆ ಕರ್ಫ್ಯೂ ವಿಧಿಸಲಾಯಿತು. ಪ್ರಧಾನ. ಇನ್ನೊಂದು ಕಡೆಯದಾಗಿ ಸ್ವಲ್ಪ ಕಷ್ಟ ಹೇಳೋದು, ಆದ್ರೂ ಕೂಡ ಹೇಳ್ತೀನಿ. The poor pregnant lady was admitted to the hospital with the help of the village youth. Translation ಮಾಡಿದ ನಾನು. ಹಳ್ಳಿಯ ಯುವಕರಿಂದ ಗರ್ಭಿಣಿಯಾದ ಮಹಿಳೆಯನ್ನು ಆಸ್ಪತ್ರೆಗೆ ಸೇರಿಸಲಾಯಿತು. ತಪ್ಪು ಹೆಂಗ್ ಹಿಡಿತೀರಿ? ಎಲ್ಲ ಕರೆಕ್ಟ್ ಆಗಿದೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನರಸಿಂಹಮೂರ್ತಿಯವರು ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತ ನರಸಿಂಹಮೂರ್ತಿಯವರು ಬಹಳ ಅದ್ಭುತವಾಗಿ ಇಂಗ್ಲಿಷ್ನಲ್ಲಿ
ಇನ್ಫ್ಲೂಯೆನ್ಸಸ್ ಮಾಡಿಲ್ಲ, ಅದು ಹೇಳ್ಬೇಕು.
ಹೌದೌದು, ಕನ್ನಡ ರಾಜ್ಯ ಪ್ರಶಸ್ತಿ ವಿಜೇತರಾದ ನರಸಿಂಹಮೂರ್ತಿಯವರು ಇಂಗ್ಲಿಷ್ನಲ್ಲಿ ಒಳ್ಳೆ ಭಾಷಣ ಮಾಡಿದ್ರು. ನಿನ್ನೆ ಒಂದು ಸಣ್ಣ ಘಟನೆ ಹೇಳ್ಬಿಡ್ತೀನಿ. ನಿನ್ನೆ ನಮ್ಮ ಸ್ನೇಹಿತರ ಮನೆಗೆ ಹೋಗಿದ್ದೆ. ಅಲ್ಲಿ ಟಿವಿನಲ್ಲಿ ಏನೋ ಒಂದು ಬರ್ತಾ ಇತ್ತು ಪ್ರೋಗ್ರಾಮ್. ತಕ್ಷಣ ನನ್ನ ಸ್ನೇಹಿತರು ಕೇಳಿದ್ರು, ನಾಳೆ ರಾಜ್ಯೋತ್ಸವಕ್ಕೆ ಹೋಗ್ತಾ ಇದ್ದೀರಲ್ಲ, ಬಿಗ್ ಬಾಸ್ ಅನ್ನೋದಕ್ಕೆ ಕನ್ನಡದಲ್ಲಿ ಏನು ಅಂತ ಕೇಳಿದ್ರು. ನಾನು ಹೇಳಿದೆ, ಬಿಗ್ ಬಾಸ್ ಅನ್ನೋ ಕನ್ನಡದಲ್ಲಿ ದೊಡ್ಡೇಗೌಡ ಅಂತ. ಇಷ್ಟೆಲ್ಲ ಆರ್ಗನೈಸ್ ಮಾಡ್ಬೇಕು, ಬಿಗ್ ಬಾಸ್ ಆಗಿರ್ಲೇಬೇಕು ತಾನೆ. ಸೊ ಇದು ಆಶ್ಚರ್ಯ. ಹಿಂದೆ ಒಂದ್ಸಲಿ ವಿಜಯಗೌಡರು ನನ್ನನ್ನ, ನರಸಿಂಹಮೂರ್ತಿನ ಮತ್ತು ಡುಂಡಿರಾಜನ ಕರೆಸಿದ್ರು. ನಾವು ಮೂರು ಜನ ಬ್ಯಾಂಕ್ ಮ್ಯಾನೇಜರ್ಸ್. ಅವಾಗ ನಮ್ಮ ಮೂರು ಜನನ ಬ್ಯಾಂಕ್ನವ್ರನ್ನ ಯಾಕೆ ಕರೆಸಿದ್ದಾರೆ ಅಂದ್ರೆ, ನಾವು ಮೂರು, ಅವರು ದೊಡ್ಡೇಗೌಡರು, ನಾವು ಮೂರು ಜನ ದೊಡ್ಡೇಗೌಡರು. ಇಂಗ್ಲಿಷ್ ಕನ್ನಡ ಸೇರಿಸಿದ್ರೆ ಬೇರೆ ಬೇರೆ ಎಷ್ಟು ಚೆನ್ನಾಗಿ ಬರುತ್ತೆ ಅನ್ನೋಕ್ಕೆ ಡಾಕ್ಟರ್ CRC ಅವರು ಹೇಳಿದ್ರು, ಮನಸ್ಸಿನ ಬಗ್ಗೆ ಕೇರ್ ಮಾಡಿ ಅಂತ. ಮೈಸೂರು ಮೇಡಮ್ ಅವ್ರು ಹೇಳಿದ್ರು, ನಾವೆಲ್ಲ ಹುಚ್ಚರು ಅಂತ. ನಮ್ಗೆಲ್ಲರಿಗೂ ಚಿಂತೆ ಜಾಸ್ತಿ ಅಲ್ವಾ? ಚಿಂತೆ ಇಲ್ಲದೆ ಇರೋ ಮನುಷ್ಯನೇ ಇಲ್ಲ. ಚಿಂತೆ ಅನ್ನೋಕ್ಕೆ ಇಂಗ್ಲೀಷ್ನಲ್ಲಿ ವರಿ. ಯಾರ್ಯಾರಿಗೆ ಯಾವ್ಯಾವ ರೀತಿ ವರಿ ಅಂತ ನಾನೊಂದು ಇಂಗ್ಲೀಷ್ನಲ್ಲಿ ಕನ್ನಡ, ಇಂಗ್ಲೀಷ ಕನ್ನಡನ ಪದ್ಯ ಬರೆದೆ. ಇಂಗ್ಲೀಷಿನವರಿಗೆ ವರ್ಷಕ್ಕೆ 2 ತಿಂಗಳು ವರಿ, ಒಂದು ಜನವರಿ ಮತ್ತೆ ಫೆಬ್ರವರಿ. ಉತ್ತರ ಕರ್ನಾಟಕದ ಮಂದಿಯವರಿಗೆ ಗಂಟೆ ಗಂಟೆಗೂ ವರಿ, 9:30, 10:30, 11. ಬ್ಯಾಂಕಿನವರಿಗೆ ಸದಾ ವರಿ, ಕೊಟ್ಟ ಸಾಲದ ರೆಕವರಿ. ಈ ಎಲ್ಲರ ವರಿ ನಿವಾರಿಸೋಳು ಕನ್ನಡ ತಾಯಿ ಭುವನೇಶ್ವರಿ. ಅದಕ್ಕೋಸ್ಕರ ಕನ್ನಡ ಬೇಕು. ಇವಾಗ ನೋಡಿ, ನಾವು ಇಷ್ಟು ಜನಕ್ಕೆ ಎಂತೆಂತಹ ಯಾವ್ಯಾವ ಚಿಂತೆಗಳಿದೆಯೋ ಎಲ್ಲ ಮರ್ತ್ಬಿಟ್ಟು ನಾವಿಲ್ಲಿ ಸೇರ್ಕೊಂಡಿದೀವಲ್ಲ. ಆಗ್ಲೇ ಜೋಗಿಯವರು ಒಂದು ಒಳ್ಳೆ ಕನ್ನಡ ಪದ ಕೊಟ್ಟರು, ಬುಕ್ ಮಾರ್ಕ್ ಅನ್ನಕ್ಕೆ ಪುಟಭದ್ರ. ಪುಟಭದ್ರ ಸಿಕ್ಕಿದ ಪ್ರತಿಯೊಂದು ಪೇಜ್ನಲ್ಲೂ ಪುಟಭದ್ರ ಇಡ್ತಾ ಹೋದ್ರೆ ಪುಟಭದ್ರ ಹಿತಾಸಕ್ತಿ ಅಂತ ಆಗುತ್ತೆ.
ಕುಟಭದ್ರ ಹಿತಾಸಕ್ತಿ ಇಂಗ್ಲಿಷ್ ಕನ್ನಡ. ಈಗ ಇವ್ರು ಇಂಗ್ಲಿಷ್ ತಪ್ಪಾಗಿ ಕನ್ನಡದಲ್ಲಿ ಅನುವಾದ ಮಾಡಿದ್ರೆ ಯಾವ್ಯಾವ ರೀತಿ ಅನಾಹುತ ಆಗತ್ತೆ ಅಂತ ಹೇಳಿದ್ರು. ಸರಿಯಾಗಿ ಅನುವಾದ ಮಾಡಿದ್ರೆ ಇಂಗ್ಲಿಷ್ಗಿಂತ ಕನ್ನಡ ಮೇಲಕ್ಕೆ ಹೋಗತ್ತೆ ಅಂತ ನಾನು ನಿಮ್ಮ ಹತ್ರ ಪ್ರೂವ್ ಮಾಡಿಬಿಟ್ಟು ನನ್ನ ಮೇಡಮ್ನ ಒಂದ್ಸಲ ಅವ್ರಿಗೆ ಕೊಟ್ಬಿಡ್ತೀನಿ. ಹೆಂಗೆ ಅಂದ್ರೆ YNK ಒಂದ್ ಎರಡು ಮೂರು ಸಣ್ಣ ಸಣ್ಣ ನರ್ಸರಿ ರೈಮ್ದು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಇಂಗ್ಲಿಷ್ದು. ನಾನು ಒಂದ್ ಎರಡು ಮೂರು ಸೇರಿದೆ ಪದ್ಯ ಟ್ರಾನ್ಸ್ಲೇಟ್ ಮಾಡಿದೆ. God in his wisdom created a fly. ಎರಡು ಲೈನ್ ಪದ್ಯ ನೋಡಿ, ಇಂಗ್ಲಿಷ್ ಎಷ್ಟು ಚೆನ್ನಾಗಿದೆ. God in his wisdom created a fly but forgot to tell us why. ಇದು ಇಂಗ್ಲಿಷಾ? ಕನ್ನಡದಲ್ಲಿ ನೋಡಿ, ನೊಣ ಸೃಷ್ಟಿಸಿದನು ವಿವೇಕಿ ಭಗವಂತ, ಆದ್ರೆ ಹೇಳಲು ಮರೆತ ಯಾಕೆ ಅಂತ. ಇಂಗ್ಲಿಷ್ ಬಂತಲ್ಲ, ಚೆನ್ನಾಗಿ ಬರ್ತಲ್ಲ. Panther is like a leopard except that it is not peppered. Panther ಎಂಬುದು ಒಂದು ಜಾತಿ ಚಿರತೆ, ಆದರೆ ಚುಕ್ಕೆಗಳಿಲ್ಲ, ಅದೇ ಅದರ ಕೊರತೆ. ಕನ್ನಡ ಯಾವ ವಿಷಯದಲ್ಲಿ ಕಡಿಮೆ, ಇಂಗ್ಲಿಷ್ ಯಾತಕ್ಕೆ ನಾವು ಹಿಂದಕ್ಕೆ ಹೋಗ್ಬೇಕು, ಇಂಗ್ಲಿಷಿನ ಮೊರೆ ಯಾಕೆ ಹೋಗ್ಬೇಕು ಅನ್ನೋದಕ್ಕೋಸ್ಕರ. ಕೊನೆ ಪದ್ಯ ಅಂದ್ರೆ ಈ ಲೈನ್ ಆಮೇಲೆ ನನ್ಗೆ ಬರುತ್ತೆ. ಕೊನೆದು ಅಂದ ತಕ್ಷಣ ದಯವಿಟ್ಟು ನಾವಿಬ್ರು ಮಾತಾಡ್ಕೊಂಡಿದ್ವಿ ಕಡಿಮೆ ಮಾತಾಡ್ತೀವಿ ಅಂತ, ನಾನು ಅದೇ ತರಾನೇ ಕಡಿಮೆ ಮಾತಾಡ್ತೀನಿ. 11:50 1:30 ಒಳಗೆ ಮುಗಿಸ್ಬಿಡ್ತೀನಿ. 10 ಲಿಟಲ್ ನಿಗರ್ಸ್, ಎಷ್ಟು ಚೆನ್ನಾಗಿ ನೋಡಿ nursery rhyme. 10 little niggers ಅಂದ್ರೆ ನೀಗ್ರೋಗಳ ಮರಿಗಳು. 10 little niggers went up to dine, one fell dead and there were 9. ಇದು ಇಂಗ್ಲಿಷು. ಕನ್ನಡ ಇದಕ್ಕಿಂತ ಇಂಗ್ಲಿಷ್ಗಿಂತ ಮೇಲೆ ಅನ್ನೋದು ಈ ಪದ್ಯದಲ್ಲಿದೆ. 10 ಕಿರಿಯ ಕರಿಯರು, ಲಿಟಲ್ ನಿಗರ್ಸ್ ಅನ್ನಕ್ಕೆ ಕಿರಿಯ ಕರಿಯ, ಎಷ್ಟು ಚೆನ್ನಾಗಿ ನೋಡಿ. 10 ಕಿರಿಯ ಕರಿಯರು ಹೋದರು ತಿನ್ನಲು ತುತ್ತು, ಒಬ್ಬ ಬಿದ್ದ ಸತ್ತು, ಉಳಿದವರು 9. ಯಾವ ವಿಷಯದಲ್ಲಿ ಕಮ್ಮಿ ಇದೆ ಅಲ್ವಾ? ಅದಕ್ಕೆ ಇವತ್ತು ಪ್ರಶ್ನೆಗಳೆಲ್ಲ ಕೇಳಿದಾಗ ಆಧ್ಯಾತ್ಮಿಕ ಸಾಹಿತ್ಯ, ಪೌರಾಣಿಕ ಸಾಹಿತ್ಯ, ಚರಿತ್ರೆ ಎಲ್ಲದರಲ್ಲೂ ಬರ್ತಾ ಇರುವಂತ ನಮ್ಮ ಕನ್ನಡದ ಹೆಮ್ಮೆ. ಇಂಗ್ಲಿಷ್ನಲ್ಲಿ ನಾನು ಒಂದು ಬರ್ದೆ, ಅಂದ್ರೆ ಇಂಗ್ಲಿಷ್ನಲ್ಲಿ ಬರ್ದಿರಲ್ಲ, ಕನ್ನಡದಲ್ಲಿ. A house is built by brick and stone, a house is built by brick and stone, a home is built by love alone ಅಂತಿದೆ. ಕನ್ನಡದಲ್ಲಿ ಮನೆ ಕಟ್ಟಲು ಬೇಕು ಕಲ್ಲು ಮಣ್ಣು ಸಿಮೆಂಟು ಇಟ್ಟಿಗೆ, ಕುಟುಂಬ ಕಟ್ಟಲು ಮನಸ್ಸು ಹೃದಯಗಳು ಇರಬೇಕು ಒಟ್ಟಿಗೆ. ಸೊ ಕನ್ನಡದಲ್ಲಿ ಏನ್ ಬೇಕಾದ್ರೂ ಹೇಳಕ್ ಸಾಧ್ಯ ನಾವು. ಆದ್ರೂ ಕನ್ನಡ ಬೇರೆ ಬೇರೆ ಇಂಗ್ಲೀಷು ಅದು ಇದು ಮಿಕ್ಸ್ ಮಾಡಿ ಮಾಡ್ಕೊಂಡು ಹಿಂಗೆ ಹೋಗ್ತಾ ಇರ್ತೀವಿ. ಮಿಕ್ಸ್ ಮಾಡಬಾರ್ದು ಮಾಡಬಾರ್ದು ಅನ್ನೋದಕ್ಕೆ ನಾಲ್ಕು ಕಸ್ತೂರಿ ಒಂದು ಪದ್ಯ ಬರೆದಿದ್ದಾರೆ. ಕನ್ನಡದ ಕಾವ್ಯದಲ್ಲಿ ಇಂಗ್ಲೀಷು ಬೆರೆಸಲದು ಸಿನ್ನುಗಳ ಲಿಸ್ಟಿನಲ್ಲಿ ಹೈಯೆಸ್ಟು, ಅದರಿಂದ ಫನ್ನಿಗೂ ಮಿಕ್ಸದಿರು ಸರ್ವಜ್ಞ. ಸುಮ್ಮನೆ ಸೇರಿಸ್ಕೊಂಡು ಹಿಂಗೆ ಹೋಗ್ತೀವಿ. ಇವತ್ತು ಮಾತ್ರ ಕನ್ನಡ ಜಾಗೃತಿ ಆಗತ್ತೆ ಅಂತ ನಮ್ಮ ಮೇಲೆಲ್ಲ ಒಂದು ಆಪಾದನೆ ಇದೆ. ನವೆಂಬರ್ 1ನೇ ತಾರೀಕು ಮಾತ್ರ ಆಗ್ಬಿಡ್ತೀವಿ ನಾವು, ನವೆಂಬರ್ 1 ಕನ್ನಡಿಗರಾಗ್ತೀವಿ, ನಂಬರ್ 1 ಕನ್ನಡಿಗರಾಗಬೇಕು ಅಂತ ಒಂದು ಇರುತ್ತಲ್ಲ, ಅಂತ ಒಂದು ಚಾರ್ಜ್ ಇದೆಯಲ್ಲ. ಆದ್ರೂ ಹಾಗಾದ್ರೆ ನವೆಂಬರ್ 1ನೇ ತಾರೀಕು ನಾವು ಕನ್ನಡ ರಾಜ್ಯೋತ್ಸವ ಆಚರಿಸಬಾರ್ದಾ? ಆಚರಿಸಬೇಕು ಅನ್ನೋದಕ್ಕೋಸ್ಕರ ಒಂದು ಸಣ್ಣ ನಂದೊಂದು ಪದ್ಯ ಹೇಳ್ಬಿಟ್ಟು ನೆಕ್ಸ್ಟ್ ಮೈಕ್ ಹಸ್ತಾಂತರ ಮಾಡ್ತೀನಿ. ಯಾವುದು ಅಂದ್ರೆ, ನವೆಂಬರ್ 1ನೇ ತಾರೀಕೆ ಆಚರಿಸ್ಬೇಕು. ಯಾಕೆ ಆಚರಿಸ್ಬೇಕು ಅಂದ್ರೆ, ಪ್ರತಿ ವರ್ಷದ ಪ್ರತಿಯೊಂದು ದಿನದಂದು, ವರ್ಷದ ಪ್ರತಿಯೊಂದು ದಿನದಂದು ಕನ್ನಡ ಬಳಸಿ ಎಂದು ನೆನಪಿಸುವ ದಿನವೇ ನವೆಂಬರ್ 1. ಸೊ ಇವತ್ತಿನ ದಿವಸ ಇಂದ ಕನ್ನಡ ಎಲ್ಲದರಲ್ಲಿ ಇರಲಿ. ನಾವೆಲ್ಲ ನವೆಂಬರಲ್ಲಿ ಕನ್ನಡ ಕನ್ನಡ ಎಂದು ಗುಡುಗುವರು, ಡಿಸೆಂಬರ್ ಚಳಿಯಲ್ಲಿ ಗಡಗಡ ನಡುಗುವರು, ಜನವರಿ ನಂತರ ಕನ್ನಡವನ್ನು ಪಕ್ಕಕ್ಕೆ ಮಡಗುವರು. ಇಡೀ ವರ್ಷ ಎಲ್ಲ ಇರಲಿ ಅಂತ ನಾನು ಭುವನೇಶ್ವರಿನ ಪ್ರಾರ್ಥಿಸ್ತಾ ನನಗೆ ಅವಕಾಶ ವಂದಿಸ್ತೀನಿ.
ಧನ್ಯವಾದಗಳು ಸರ್. ಈ ಬಾರಿಯ ರಾಜ್ಯೋತ್ಸವ ಪ್ರಶಸ್ತಿಗೆ